ತೀರ್ಥಹಳ್ಳಿ ಶಾಸಕರಾದ Araga Jnanendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಶಿವಮೊಗ್ಗದಲ್ಲಿ ಮೇ 8ರಂದು ನಡೆದ double murder case ವಿಚಾರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊದಲನೇ ದಿವಸನೇ ಇದು ಗೊತ್ತಿತ್ತು, ಪೊಲೀಸರಿಗೆ ಮಾಹಿತಿ ಇದ್ದರೂ ಕೂಡ ಸಂಭವನೀಯ ಘಟನೆಯನ್ನು ತಪ್ಪಿಸಲಿಲ್ಲ. ಮೊದಲನೇ ದಿವಸನೇ ಲಾಂಗು ಮಚ್ಚು ಹಿಡಿದು ಅಲ್ಲಿ ಬಂದಿದ್ದರು ಓಟಿನ ದಿವಸನೇ. ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದರೆ ಇದು ಯಾವುದನ್ನು ತಪ್ಪಿಸ್ಬೋದಾಗಿತ್ತು. ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಲಿಲ್ಲ, ಅವ್ರು ಯಾರು, ಅವರಿಗೂ ಪೊಲೀಸರಿಗಿರುವಂಥ ಸಂಬಂಧಗಳೇನು ಅನ್ನುವಂಥದ್ದು ಎನ್ಕ್ವೈರಿ ಆಗಬೇಕಾಗ್ತದೆ. ಇವತ್ತು ಕೋಟೆ ಸ್ಟೇಷನ್ ಅಂತ ಪ್ರಮುಖವಾದಂಥ ಸ್ಥಳದಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿಗಳು ಯೋಗ್ಯತೆ ಇರುವಂಥವ್ರನ್ನ ಹಾಕಬೇಕಾಗ್ತದೆ, ಗಟ್ಸಿರುವಂಥವ್ರನ್ನ ಹಾಕಬೇಕಾಗ್ತದೆ. ಕೆಲವು ಕಾಲೋನಿಗಳಿಗೆ ಇವರು ಕಾಲಿಡೋಕ್ಕೆ ಹೆದರ್ತಾ ಇದ್ದಾರೆ ಮತ್ತು ಅವ್ರ ಹತ್ರ ಅವ್ರು ಕೊಟ್ಟಂಥ ಗಿಫ್ಟ್ಗಳನ್ನು ಪಡೆಯುವಂಥ ಒಂದು ವಿಚಿತ್ರವಾದಂಥ ಸನ್ನಿವೇಶಗಳಿದ್ದಾವೆ. ಹೀಗಾಗಿ ಇವ್ರು ಯಾರು ಏನು ಬೇಕಾದರೂ ಗಾಂಜಾ ಎಗ್ಗಿಲ್ದೇ ನಡೀತಾ ಇದೆ shimoga ನಗರದಲ್ಲಿ. ಹಾಗಾಗಿ ಇವತ್ತು ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ SP ಅವ್ರ ಮೇಲೂ ಕೂಡ ಅನುಮಾನಗಳಿದ್ದಾವೆ. ಅವರು ಸರಿಯಾದ ರೀತಿ ನಿಭಾಯಿಸುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಯಾರಾದರೂ ಪೊಲೀಸರ ವಿರುದ್ಧ ಅವರಿಗೆ ಕಂಪ್ಲೇಂಟ್ ಹೇಳಿದ್ರೆ ಕಂಪ್ಲೇಂಟ್ ಹೇಳಿದವ್ರ ಮೇಲೆ ಅಸಮಾಧಾನ ವ್ಯಕ್ತಪಡಿಸುವಂಥ ಕೆಲಸ ಆಗ್ತಾಯಿದೆ. ಕ್ರಾಸ್ ಚೆಕ್ ಮಾಡೋದಿಲ್ಲ, ಆ ಪೊಲೀಸ್ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ ನೋಡೋದಿಲ್ಲ. ಈ ರೀತಿ ಒಬ್ಬ ಟೀಮ್ ಲೀಡರ್ ಇವತ್ತು ಸರಿಯಾಗಿ ಇಲ್ಲದೆ ಇದ್ದರೆ ಈ ಶಿವಮೊಗ್ಗದಲ್ಲಿ ಈ ಘಟನಾವಳಿಗಳನ್ನು ತಪ್ಪಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಇನ್ನಷ್ಟು ಜಾಸ್ತಿ ಆಗ್ತದೆ.